ಅದೊಂದು ಮಲೆನಾಡಿನ ಪುಟ್ಟ ಹಳ್ಳಿ. ಆ ಹಳ್ಳಿಯಲ್ಲೊಂದು ಹಂಚಿನ ದೊಡ್ಡ ಮನೆ. ಆ ಮನೆಯ ಯಜಮಾನ ಕೃಷ್ಣಪ್ಪ, ಆತನ ಮಡದಿ ರಾಧಮ್ಮ, ಮಗ ರಾಘವೇಂದ್ರ, ಸೊಸೆ ಸೌಮ್ಯ ಹಾಗೂ ಮೊಮ್ಮಕ್ಕಳೊಂದಿಗೆ ಕೃಷ್ಣಯ್ಯನ ಜೀವನ ನೆಮ್ಮದಿಯಿಂದ ಸಾಗಿತ್ತು. ರಾಧಾ, ಇನ್ನೇನು ಮಳೆಗಾಲ ಶುರುವಾಗ್ಬಿಡುತ್ತೆ. ಕೊಳೆ ಔಷಧಿ ಹೊಡಿಲಿಕ್ಕೆ ನಾಳೆ ಜನ ಬರ್ತಾ ಇದ್ದಾರೆ. ಊಟಕ್ಕೆ ತಯಾರಿ ಮಾಡಿ, ಆರು ಜನ ಬರ್ಬೋದು. ಮನೆಯಲ್ಲಿ ತರಕಾರಿ ಇದೆಯಾ ಅಥವಾ ಹೊರಗಿನಿಂದ ತರಬೇಕಾ? ಬೇಕಾದಲ್ಲಿ ನನಗೆ ಹೇಳು ಎಂದರು ಕೃಷ್ಣಯ್ಯ. ನೀವು ಹೇಳ್ದಂಗೆ ನಡೆದ್ರೆ ಅಷ್ಟೇನೆ. ಅವ್ರು ಹೇಳೋದು ಆರು ಜನ ಬರ್ತೀವಿ ಅಂತ, ಆದರೆ ಬರೋದು ಇಬ್ರು ಮಾತ್ರ ಅಥವಾ ಬರ್ದೇನೆ ಇರ್ಬೋದು. ಇಲ್ಲಿ ನಾವು ಅಡುಗೆ ತಯಾರಿ ಮಾಡಿದ್ದೆಲ್ಲ ವ್ಯರ್ಥ. ಮತ್ತೆ ಎರಡು ದಿನ ನಾವೆಲ್ಲ ಅದನ್ನೇ ಊಟ ಮಾಡಬೇಕು ಎಂದರು ರಾಧಮ್ಮ ಬೇಸರದಿಂದ. ನನಗೇನು ದಿವ್ಯ ದೃಷ್ಟಿ ಇದೆಯಾ ನಾಳೆ ಏನಾಗುತ್ತೆ ಅಂತ ಖಚಿತವಾಗಿ ಹೇಳೋಕೆ? ಅವ್ರು ಹೇಳಿರೋದನ್ನ ನಾನು ನಿಂಗೆ ಹೇಳಿದ್ದೀನಿ, ನೋಡು ಹೇಗೆ ವ್ಯವಸ್ಥೆ ಮಾಡ್ತೀಯಾ ಅಂತ. ನಿನಗೇನಿದು ಹೊಸ್ತೆ ಎಂದರು ಕೃಷ್ಣಯ್ಯ ಸ್ವಲ್ಪ ಸಿಡಿಮಿಡಿಗೊಂಡು. ಬನ್ನಿ ಕಾಫಿ ಕೊಡ್ತೀನಿ ಅಂದರು ರಾಧಮ್ಮ. ಬೇಡ, ಈಗ ನಾನು ಕವಳ ತಿಂತಾ ಇದ್ದೀನಿ, ಆಮೇಲೆ ಕೊಡು ಅಂದರು ಕೃಷ್ಣಯ್ಯ. ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಹೊಗೆ ಸೊಪ್ಪು ತಿಂತಾ ಇದ್ದೀರಲ್ಲ, ನಿಮ್ಮ ಆರೋಗ್ಯದ ಗತಿ ಏನು ಅಂದರು ರಾಧಮ್ಮ ಕಾಳಜಿಯಿಂದ. ಎಷ್ಟು ವರ್ಷದಿಂದ ತಿಂತಾ ಇದ್ದೀನಿ, ನನಗೇನು ಆಗಿಲ್ಲ, ಏನೂ ಆಗಲ್ಲ ಬಿಡು, ನಾನು ಆರಾಮಾಗಿದ್ದೀನಿ ಅಂದರು ಕೃಷ್ಣಯ್ಯ. ಈ ಶಿಫಾರಸ್ಗಳಿಗೇನು ಕಡಿಮೆ ಇಲ್ಲ, ಬನ್ನಿ ಕಾಫಿ ಕುಡೀರಂತೆ ಅಂದರು ರಾಧಮ್ಮ. ಸೌಮ್ಯ ಸ್ವಲ್ಪ ಕಾಫಿ ಮಾಡಮ್ಮ ಅಂತ ಒಳಗಡೆ ಹೋದ್ರು ರಾಧಮ್ಮ. ಆಯ್ತು ಅತ್ತೆ, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋಣ ನೀವೇ ಹೇಳಿ ಅಂದಳು ಸೌಮ್ಯ. ಇವತ್ತಿಗೆ ಬರೀ ಸಾರು ಸಾಕಮ್ಮ, ನಾಳೆ ಔಷಧಿ ಹೊಡಿಲಿಕ್ಕೆ ಬರ್ತಿದ್ದಾರಂತೆ, ಅವ್ರಿಗೆ ಅಡುಗೆ ತಿಂಡಿ ಆಗ್ಬೇಕಲ್ಲ, ಬೇಕಾದರೆ ಸಾರಿನ ಜೊತೆ ಹಪ್ಪಳ ಕರೆದಿಡು, ಮಕ್ಕಳಿಗೂ ಖುಷಿಯಾಗುತ್ತೆ ಎಂದರು ರಾಧಮ್ಮ. ರಾಧಮ್ಮ ಕೃಷ್ಣಯ್ಯರದು ನಲವತ್ತು ವರ್ಷದ ದಾಂಪತ್ಯ. ಕೃಷಿಯನ್ನೇ ನಂಬಿ ಜೀವನ ಸಾಗಿಸಿದವರು. ಕೃಷಿ ಎಂದರೆ ಕಷ್ಟ ಅನ್ನೋದು ರಾಧಮ್ಮನವರ ಅನುಭವ. ಅಂದುಕೊಂಡಂತೆ ಯಾವುದೂ ಆಗುವುದಿಲ್ಲ. ಮಳೆಯಾಗಲಿ ಕೆಲಸದವರ ಆಗಮನವಾಗಲಿ ಯಾವುದೂ ಮನಸ್ಸಿನಲ್ಲಿದ್ದಂತೆ ಆಗುವುದಿಲ್ಲ. ಎಲ್ಲ ಖರ್ಚು ಕಳೆದು ಬರುವ ಆದಾಯವು ಅಷ್ಟಕ್ಕಷ್ಟೇ. ಮೂರಕ್ಕೆ ಇಳಿಯದೆ ಆರಕ್ಕೆ ಏರದ ಬಾಳು ಎಂಬುದು ರಾಧಮ್ಮನವರು ಕಂಡುಕೊಂಡ ಸತ್ಯ. ಹಾಗಾಗಿ ಇರುವ ಒಬ್ಬನೇ ಮಗನನ್ನ ಚೆನ್ನಾಗಿ ಓದಿಸಿದ್ರು. ಹತ್ತಿರದ ತಾಲೂಕಿನಲ್ಲಿರುವ ಪದವಿ ಕಾಲೇಜಿನಲ್ಲಿ ಅವನು ಉಪನ್ಯಾಸಕನಾಗಿ ದುಡಿಯುತ್ತಿದ್ದ. ಕೃಷ್ಣಯ್ಯನವರಿಗೆ ಕೃಷಿ ಅಂದರೆ ಜೀವ. ಕೃಷಿ ಬರೀ ಜೀವನ ಆಧಾರಕ್ಕೆ ಮಾತ್ರ ಅಲ್ಲ, ನನ್ನ ಉಸಿರು ಎನ್ನುತ್ತಿದ್ರು. ರಾಧಮ್ಮನವರ ಅಸಮಾಧಾನವು ಅವರಿಗೆ ಗೊತ್ತಿತ್ತು. ಆರಕ್ಕೇರದಿದ್ರೆ ಏನಂತೆ, ಮೂರಕ್ಕಿಳಿಯದಂತೆ ನಮ್ಮ ಮರ್ಯಾದೆ ಕಾಪಾಡಿದ್ದು ಈ ಕೃಷಿನೇ ಅಲ್ವಾ ಅನ್ನೋದು ಕೃಷ್ಣಯ್ಯನವರ ಅಭಿಪ್ರಾಯ. ಉಪನ್ಯಾಸಕನಾಗಿದ್ದರೂ ರಜಾ ದಿನಗಳಲ್ಲಿ ಕೃಷಿಯಲ್ಲಿ ಆಸಕ್ತಿಯಿಂದ ತೊಡಗುತ್ತಿದ್ದ ಮಗನ ಮೇಲೆ ಕೃಷ್ಣಯ್ಯನವರಿಗೆ ಅಭಿಮಾನವಿತ್ತು. ಹೀಗೆ ಸಂತೋಷವಾಗಿದ್ದ ಕೃಷ್ಣಯ್ಯನವರ ಮನದಲ್ಲಿ ಒಂದು ಅವ್ಯಕ್ತ ನೋವು ತುಂಬಿತ್ತು. ಮಲೆನಾಡಿನ ಮಳೆಗಾಲ, ಆಕಾಶಕ್ಕೆ ತೂತು ಬಿದ್ದಿದೆಯಾ ಎಂಬಂತೆ ಹನಿ ಕಡಿಯದ ಧಾರಾಕಾರ ಮಳೆ. ಎಷ್ಟೇ ರಿಪೇರಿ ಮಾಡಿದ್ರೂ ಅಲ್ಲಿ ಇಲ್ಲಿ ಸೋರುವ ಹೆಂಚಿನ ಮನೆ. ಸೂರ್ಯನಾರಾಯಣನ ದರ್ಶನವಿಲ್ಲದೆ ವಾರಗಳೇ ಕಳೆಯುತ್ತವೆ. ಹಬ್ಬ, ನಾಲ್ಕು ದಿನದಿಂದ ಸುರಿತಾನೇ ಇದೆ ಮಳೆ, ಒಂದು ನಿಮಿಷನೂ ಬಿಡು ಕೊಡಲ್ಲ. ಅಂಗಳವೆಲ್ಲ ಕೆಸರು ರಾಡಿ, ಯಾವಾಗ ನಿಲ್ಲುತ್ತೋ ಈ ಮಳೆ ಎಂದು ಚಡಪಡಿಸಿದ್ರು ರಾಧಮ್ಮ. ಇದು ಮಳೆಗಾಲ ಕಣೆ, ಬರಲೇಬೇಕಲ್ಲ ಮಳೆ, ಇನ್ನೆರಡು ತಿಂಗಳು ಹೀಗೇನೆ. ಪ್ರಕೃತಿ ಕೃಷಿಕರಿಗೆ ನೀಡುವ ವರ ಕಣೆ ಮಳೆ. ಮಳೆಗಾಲದಲ್ಲಿ ಮಳೆ ಬರದೆ ಇನ್ನೇನು ಚಳಿ ಬೀಳುತ್ತಾ ಎಂದರು ಕೃಷ್ಣಯ್ಯ ಹಾಸ್ಯ ಮಾಡಿ. ಅಯ್ಯೋ ಮಳೆ ಬರಲಿ, ಆದರೂ ಮಧ್ಯೆ ಒಂಚೂರು ಪುರ್ಸೊತ್ತು ಕೊಡಬೇಕಲ್ವಾ, ದಿನಾಲು ಬಂದರೆ ಆಯಿತು. ನಿನ್ನನ್ನು ಕೇಳಿ ಪ್ರಕೃತಿ ಮಳೆ ಸುರಿಸುತ್ತೆ, ಯಾವಾಗ ಬರಬೇಕು ಯಾವತ್ತು ಬೇಡ, ಎಷ್ಟೊತ್ತು ಬರಬೇಕು ಎಷ್ಟು ಬರಬೇಕು ಅಂತೆಲ್ಲ ನೀನು ಹೇಳ್ದಂಗೆ ಮಾಡುತ್ತೆ. ನಿಂದೊಳ್ಳೆ ಚೆನ್ನಾಗಾಯ್ತು. ನನ್ನನ್ನು ತಮಾಷೆ ಮಾಡಲಿಕ್ಕೆ ಏನು ಕಮ್ಮಿ ಇಲ್ಲ. ನಿಮ್ಗೇನು ಗೊತ್ತು ಹೆಂಗಸ್ರ ಕಷ್ಟ. ನೋಡಿ ಅಡುಗೆ ಮನೆ ಸೋರ್ತಾ ಇದೆ, ಬಟ್ಟೆ ಒಣಗಲ್ಲ, ಒಂದಾ ಎರಡ. ಆಯ್ತು ಬಿಡು, ಹಂಚು ರಿಪೇರಿ ಮಾಡಿಸೋಣ, ಚೂರು ಮಳೆ ಕಡಿಮೆ ಆಗಲಿ ಅಂದಾಗ ರಾಧಾ ಜೋಯಿಸ್ರ ಹತ್ರ ಹೋಗಿದ್ದೆ, ಮುಂದಿನ ಗುರುವಾರ ಹುಣ್ಣಿಮೆಯಂತೆ, ಚಿಕ್ಕಮ್ಮನ ವೈದಿಕ ನೆನಪಿದೆ ಅಲ್ವಾ ಎಂದರು ಕೃಷ್ಣಯ್ಯ. ನೆನಪಿದೆ, ನಾನು ಸಾಮಾನಿನ ಪಟ್ಟಿ ರೆಡಿ ಮಾಡಿ ಇಟ್ಟಿದ್ದೀನಿ, ನೀವು ರಾಘುನೋ ತಗೊಂಡು ಬನ್ನಿ, ತರಕಾರಿ ಮಾತ್ರ ಅವನು ತರೋದು ಬೇಡ, ನೀವೇ ತನ್ನಿ, ಅವನಿಗೆ ಗೊತ್ತಾಗಲ್ಲ ತಾಜಾ ತರಕಾರಿ ತರಲಿಕ್ಕೆ ಅಂದರು ರಾಧಮ್ಮ. ಅಜ್ಜಿ ವೈದಿಕ ಅಂದ್ರೆ ಏನು ಅಂತ ಕೇಳಿದ ಅಲ್ಲೇ ಆಡ್ತಿದ್ದ ಐದು ವರ್ಷದ ಮೊಮ್ಮಗ. ಅದು ನಿಮ್ಮ ಮುತ್ತಜ್ಜಿ ದೇವ್ರ ಹತ್ರ ಹೋದ ದಿನ ಕಣು ಪುಟ್ಟ ಅಂದ್ರು ರಾಧಮ್ಮ. ಅಜ್ಜಿ ಎರಡೆರಡು ಮುತ್ತಜ್ಜಿ ಫೋಟೋ ಇದೆಯಲ್ಲ ಅಂದ ಮೊಮ್ಮಗ. ಹೌದು ಪುಟ್ಟ, ಇದು ನಿನ್ನ ಚಿಕ್ಕ ಮುತ್ತಜ್ಜಿ ವೈದಿಕ ಅಂದ್ರು ರಾಧಮ್ಮ. ಕೇಳಿಸ್ತಾ ನೀವು ತರಕಾರಿ ಪಟ್ಟಿ ಮಾಡ್ಕೊಂಡ್ಬಿಡಿ, ನಾನು ಮತ್ತೆ ಕೆಲಸದಲ್ಲಿ ಮರೆತರು ಮರ್ತೆ. ಸಿಹಿ ಪಲ್ಯಕ್ಕೆ ಚೀನಿಕಾಯಿ ಇದೆ, ಮಜ್ಜಿಗೆ ಹುಳಿಗೆ ಕುಂಬಳಕಾಯಿ ಇದೆ, ಬಹುಶಃ ಬಾಳೆಗೊನೆ ಕೂಡ ಹಣ್ಣಾಗೋ ಥರ ಇದೆ, ಸಿಹಿ ಉಪ್ಪಿನಕಾಯಿಗೆ ಕಂಚಿಕಾಯಿ ಸಹ ಇದೆ ಅಂತ ಹೇಳ್ತಾ ಇದ್ದ ರಾಧಮ್ಮ ಮಾತನ್ನ ಅರ್ಧಕ್ಕೆ ತುಂಡರಿಸುತ್ತಾ, ಅಲ್ಲ ರಾಧಾ, ಈಗ ನೀನು ಹೇಳ್ತಾ ಇರೋದು ನಾನು ತರಬೇಕಾಗಿರುವ ಪಟ್ಟಿನ ಅಥವಾ ನೀನೇನು ತಯಾರಿ ಮಾಡಿಟ್ಟಿದ್ದೀಯಾ ಅನ್ನೋ ಪಟ್ಟಿನ ಅಂದ್ರು ಕೃಷ್ಣಯ್ಯ ನಗ್ತಾ. ಸ್ವಲ್ಪ ಇರ್ರಿ ಯಜಮಾನ್ರೆ, ಹೇಳ್ತೀನಿ, ಯಾವುದಾದ್ರೂ ಮರೆತ್ರೆ ಅಂತ ನಿಮ್ಮ ಎದುರುಗಡೆಯಲ್ಲಿ ಎಲ್ಲವನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ಆಯಿತು, ಈಗ ನಾನು ಹೊರಗಿನಿಂದ ತರಬೇಕಾಗಿರುವ ಪಟ್ಟಿಯನ್ನು ಸರಿಯಾಗಿ ಹೇಳು. ಹಾಗಲಕಾಯಿ ಪಲ್ಯ ಆಗಲೇಬೇಕಲ್ವ, ಹಾಗಾಗಿ ಹಾಗಲಕಾಯಿ ತನ್ನಿ. ಇನ್ನು ಸಾಸಿವೆಗೆ ಸೌತೆಕಾಯಿ ಎಳೆದಿರಲಿ, ಹಾಗೆ ಬೀಸುಗೊಜ್ಜಿಗೆ ಹೀರೆಕಾಯಿ ತನ್ನಿ. ಈ ಸರ್ತಿ ಹೋಳಿಗೆನ ರವೆ ಉಂಡೆನ ಏನು ಮಾಡೋಣ? ಚಿಕ್ಕಮ್ಮಂಗೆ ರವೆ ಉಂಡೆ ಅಂದರೆ ಇಷ್ಟ, ಅದನ್ನೇ ಮಾಡೋಣ ಅಂದರು ಕೃಷ್ಣಯ್ಯ. ಸರಿ, ಹಾಗಾದರೆ ಸಾಮಾನಿನ ಪಟ್ಟಿಯಲ್ಲಿ ರವೆಯನ್ನು ಬರಿತೀನಿ ಅಂದರು ರಾಧಮ್ಮ. ಆಯಿತು, ನಂಗೀಗೊಂಚೂರು ಕಾಫಿ ಮಾಡಿಕೊಡ್ತೀಯಾ ಅಂದರು ಕೃಷ್ಣಯ್ಯ. ಬರೀ ಕಾಫಿನೇ ಯಾಕೆ, ಈ ಮಳೆಗೆ ಹಪ್ಪಳನ ಸುಟ್ಟಿಟ್ಟಿದ್ದಾಳೆ ಸೌಮ್ಯ, ಬನ್ನಿ ಅಂದರು ರಾಧಮ್ಮ. ಆಹಾ, ಬಿಸಿಯಾಗಿ ಸುಟ್ಟ ಹಪ್ಪಳ, ಅದರ ಮೇಲೆ ಶುದ್ಧ ತೆಂಗಿನ ಎಣ್ಣೆ, ರುಚಿಯನ್ನೇ ಮನದಲ್ಲಿ ಆಸ್ವಾದಿಸುತ್ತಾ ಇರುವಾಗಲೇ ಮಗ ರಾಘು ಕಾಲೇಜು ಮುಗಿಸಿ ಮನೆಗೆ ಬಂದ. ಇದೇನು ರಾಘು, ಇವತ್ತು ಬೇಗ ಬಂದ್ಬಿಟ್ಟಿಯಾ ಅಂದರು ಕೃಷ್ಣಯ್ಯ. ಇಲ್ಲ ಅಪ್ಪ, ಇವತ್ತು ಕೊನೆ ಪೀರಿಯಡ್ ಇರಲಿಲ್ಲ, ಹಾಗಾಗಿ ಬಂದೆ ಅಂದ ರಾಘು. ಅಪ್ಪ, ಇವತ್ತು ನನಗೆ ಯಾರು ಸಿಕ್ಕಿದ್ರು ಗೊತ್ತಾ? ಯಾರು ಅಂದರು ಕೃಷ್ಣಯ್ಯ. ಅಪ್ಪ, ಕಮಲ ಸಿಕ್ಕಿದ್ಲಪ್ಪ, ನಮ್ಮ ನಿಂಗಮ್ಮನ ಮಗಳು. ಯಾರು, ನಿಂಗಮ್ಮನ ಮಗಳ? ನಿಂಗಮ್ಮ ಹೇಗಿದ್ದಾಳಂತೋ, ಅವರೇನು ಇಲ್ಲಿಗೆ ಬಂದ್ಬಿಟ್ರಂತ? ಅದ್ಯಾಕಪ್ಪ ಅಷ್ಟು ಆಶ್ಚರ್ಯ ಪಡ್ತಾ ಇದೀಯಾ, ಹೇಳ್ತೀನಿರು. ಸುಮಾರು ಹದಿನೈದು ವರ್ಷದ ಹಿಂದೆ ಅಮ್ಮನ್ನ ಕರ್ಕೊಂಡು ಕಮಲ ಮುಂಬೈಗೆ ಹೋಗಿದ್ಲಲ್ಲಪ್ಪ, ಈಗ ಅಲ್ಲಿ ಅವಳ ಗಂಡ ಮಾಡ್ತಿದ್ದಂತಹ ಗೂಡಂಗಡಿ ರಸ್ತೆ ಅಗಲೀಕರಣದಲ್ಲಿ ಮುಚ್ಚಬೇಕಾಯ್ತಂತೆ. ಅಲ್ಲಿ ಬದುಕಲು ಕಷ್ಟವಾಗಿ ಬೇರೆ ದಾರಿ ಕಾಣದೆ ತುಂಬ ವಯಸ್ಸಾಗಿರೋ ಅಮ್ಮನನ್ನ ಕರ್ಕೊಂಡು ಕಮಲ, ಅವಳ ಗಂಡ, ಮಕ್ಕಳು ಎಲ್ಲರೂ ಇಲ್ಲಿಗೆ ಬಂದಿದ್ದಾರೆ. ನಿಂಗಮ್ಮ ಆರೋಗ್ಯವಾಗಿದ್ದಾಳಂತೆ, ಆದರೆ ಮನೆಯಲ್ಲಿ ಮಾತ್ರ ಓಡಾಡ್ತಾಳಂತೆ. ಎಂಬತ್ತಕ್ಕಿಂತ ಹೆಚ್ಚು ವಯಸ್ಸಲ್ಲ ಅವಳಿಗೆ ಎಂದ ರಾಘು. ಹೌದು ಕಣೋ, ನನಗಿಂತ ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ದೊಡ್ಡವಳವಳು. ನಾನು ಹುಟ್ಟೋಕ್ಕಿಂತ ಮುಂಚೆನೇ ಈ ಮನೆಗೆ ಅವರ ಅಮ್ಮನ ಜೊತೆಗೆ ಬರ್ತಾ ಇದ್ದಳಂತೆ. ಪಾಪ, ಈ ಮನೆಗಾಗಿ ಜೀವ ಸವೆಸಿದ ಹೆಣ್ಣು ಅಂದರು ಕೃಷ್ಣಯ್ಯ. ನಿಂಗಮ್ಮ ಊರಿಗೆ ಬಂದಿದ್ದಾಳೆ ಅನ್ನೋ ಮಾತನ್ನ ಕೇಳುತ್ತಿದ್ದಂತೆಯೇ ಕೃಷ್ಣಯ್ಯನವರ ಮುಖದಲ್ಲಿ ಆಶಾಭಾವನೆ ಮೂಡಿ. ನಿಂಗಮ್ಮ ಊರಿಗೆ ಬಂದಿರುವ ವಿಷಯವನ್ನ ಕೇಳುತ್ತಿದ್ದಂತೆಯೇ ನಾಳೆಯೇ ಅವಳನ್ನ ಭೇಟಿಯಾಗಬೇಕು ಎಂಬ ನಿರ್ಧಾರವನ್ನ ಮಾಡಿದ್ರು ಕೃಷ್ಣಯ್ಯ. ತನ್ನ ಮನಸ್ಸಿನಲ್ಲಿ ಹೇಳ್ತಿರುವ ಪ್ರಶ್ನೆಗಳಿಗೆಲ್ಲ ಉತ್ತರ ಅವಳಿಂದ ಸಿಗ್ಬಹುದೆಂಬ ಭರವಸೆ ಅವರಿಗಿತ್ತು. ಆದರೆ ಮತ್ತೆ ಶುರುವಾದ ಜಡಿಮಳೆ ಅವರಿಗೆ ನಿಂಗಮ್ಮನ ಮನೆಗಿರಲಿ ಅವರ ಅಂಗಳಕ್ಕೆ ಇಳಿಯದಷ್ಟು ಜೋರಾಗಿ ಬರ್ತಿತ್ತು. ಮುಂದೆ ನಾಲ್ಕು ದಿನವೂ ಬಿಡದೇ ಸುರಿದ ಮಳೆಯಿಂದಾಗಿ ಕೃಷ್ಣಯ್ಯನವರಿಗೆ ನಿಂಗಮ್ಮನನ್ನ ಭೇಟಿ ಮಾಡಲು ಸಾಧ್ಯವಾಗಲೇ ಇಲ್ಲ. ಮಳೆ ಸ್ವಲ್ಪ ಬಿಡುವು ಕೊಡುತ್ತಿದ್ದಂತೆಯೇ ಶ್ರಾದ್ದದ ದಿನ ಹತ್ತಿರ ಬಂದಿದ್ದರಿಂದ ಅದರ ತಯಾರಿಯಲ್ಲಿ ತೊಡಗಿಕೊಂಡ್ರು ಕೃಷ್ಣಯ್ಯ. ಬಾಳೆಗೊನೆ ಹಣ್ಣಾಗುವ ಹಾಗಿದೆ, ವೈದಿಕದ ದಿನಕ್ಕೇನು ತೊಂದರೆ ಇಲ್ಲ ಎಂದಳು ಸೌಮ್ಯ. ಓ ಹೌದಾ, ಒಳ್ಳೇದಾಯ್ತು ಬಿಡು, ಇಲ್ಲಾಂದ್ರೆ ಹೊರಗಡೆಯಿಂದ ತರಿಸ್ಬೇಕಾಗ್ತಿತ್ತು. ಮನೆ ಬಾಳೆಹಣ್ಣಿನ ರುಚಿ ದುಡ್ಡು ಕೊಟ್ಟು ತಂದ ಬಾಳೆಹಣ್ಣಿಗಿಂತ ಚೆನ್ನಾಗಿರುತ್ತೆ. ಚಿಕ್ಕತ್ತೆ ಅಂತೂ ಎಷ್ಟು ಪ್ರೀತಿಯಿಂದ ಗಿಡಗಳ ಸೇವೆ ಮಾಡ್ತಾ ಇದ್ರು. ಅವ್ರು ಇರೋವಾಗ ಎಷ್ಟು ಬೇರೆ ಬೇರೆ ಬಗೆಯ ತರಕಾರಿ ಬೆಳೀತಿದ್ರು. ಅವರು ಹುಷಾರಿದ್ದಷ್ಟು ದಿನ ಹಿತ್ಲಲ್ಲೇ ಇರ್ತಿದ್ರು ಎಂದ್ರು ರಾಧಮ್ಮ. ಅತ್ತೆ, ದೊಡ್ಡಜ್ಜಿ ವೈದಿಕ ಮುಂದಿನ ತಿಂಗಳಲ್ಲಲ್ವಾ ಎಂದು ಪ್ರಶ್ನಿಸಿದಳು ಸೌಮ್ಯ. ಹೌದು, ಇವರು ಆಷಾಢದಲ್ಲಿ ಹೋದ್ರೆ ಅವರು ಶ್ರಾವಣದಲ್ಲಿ ಹೋಗ್ಬಿಟ್ರು. ಚಿಕ್ಕತ್ತೆ ತೀರ್ಕೊಂಡ ಒಂದೇ ತಿಂಗಳಲ್ಲಿ ದೊಡ್ಡತ್ತೆನೂ ಹೋಗ್ಬಿಟ್ರು. ಜೀವಕ್ಕೆ ಜೀವವಾಗಿದ್ದವರು. ತಂಗಿ ತೀರ್ಕೊಂಡ ದುಃಖ ತಡೆಯಲಾರದೆ ಅಕ್ಕನೂ ಅವ್ರನ್ನ ಹಿಂಬಾಲಿಸ್ಬಿಟ್ರು ಎಂದರು ರಾಧಮ್ಮ. ತುಂಬ ಕಷ್ಟ ಆಗಿರ್ಬೇಕಲ್ವಾ ಅತ್ತೆ ನಿಮಗೆಲ್ಲ, ಒಟ್ಟೊಟ್ಟಿಗೆ ಎರಡು ಹಿರಿ ಜೀವಗಳು ತೀರ್ಕೊಂಡಿದ್ರಿಂದ ಎಂದಳು ಸೌಮ್ಯ. ಹೌದಮ್ಮ, ನಮಗೆಲ್ಲ ಕಷ್ಟ ಆಯಿತು. ನಿಮ್ಮ ಮಾವ ಅಂತೂ ತುಂಬ ದಿನ ತಗೊಂಡ್ರು ದುಃಖದಿಂದ ಹೊರ ಬರಲಿಕ್ಕೆ. ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಮಗೆ ಜಾಸ್ತಿ ಸಿಕ್ಕಷ್ಟು ದುಃಖ ಜಾಸ್ತಿ, ಸಿಗುವ ಸುಖದ ಜೊತೆ ಕಳೆದುಕೊಳ್ಳುವ ದುಃಖಕ್ಕೂ ತಯಾರಾಗಿರಬೇಕು ಅಂತ ಎಂದು ಮಾರ್ಮಿಕವಾಗಿ ನುಡಿದರು ರಾಧಮ್ಮ. ಹೊರಗೆ ಹಜಾರದಲ್ಲಿ ಕವಳ ತಿನ್ನುತ್ತಾ ಕುಳಿತಿದ್ದ ಕೃಷ್ಣಯ್ಯನವರ ಮನಸ್ಸು ದೊಡ್ಡಮ್ಮ ಚಿಕ್ಕಮ್ಮನ ಸಾವಿನ ದಿನಗಳನ್ನೇ ನೆನೆಯುತ್ತಿತ್ತು. ಚಿಕ್ಕಮ್ಮನವರ ಶ್ರಾದ್ದ ಸಾಂಗವಾಗಿ ನೆರವೇರಿತು. ಮಾರನೇ ದಿನವೇ ಕೃಷ್ಣಯ್ಯನವರು ನಿಂಗಮ್ಮನನ್ನ ಭೇಟಿಯಾಗಲೆಂದೇ ನಿರ್ಧರಿಸಿದರು. ರಾಧಾ, ಒಂದು ಡಬ್ಬಿಯಲ್ಲಿ ರವೆ ಉಂಡೆಗಳನ್ನು ಹಾಕೊಡು, ನಾನು ನಿಂಗಮ್ಮನ ಭೇಟಿಯಾಗಿ ಬರ್ತೀನಿ ಎಂದರು ಕೃಷ್ಣಯ್ಯ. ನಾನು ಬರಲ್ಲ ನಿನ್ನ ಜೊತೆ, ನನಗೂ ನೋಡಬೇಕು ಅವಳನ್ನ ಎಂದರು ರಾಧಮ್ಮ. ಇವತ್ತು ಬೇಡ ರಾಧಾ, ಅವಳನ್ನ ಭೇಟಿಯಾಗಿ ಅಲ್ಲಿಂದಲೇ ನನಗೆ ಕ್ಯಾಂಪ್ಗೆ ಹೋಗುವ ಕೆಲಸ ಇದೆ, ನಿನ್ನನ್ನು ಇನ್ನೊಂದು ದಿನ ಕರ್ಕೊಂಡು ಹೋಗ್ತೀನಿ ಅಂದರು ಕೃಷ್ಣಯ್ಯ. ರಾಧಾ ನೀಡಿದ ರವೆ ಉಂಡೆಯ ಡಬ್ಬವನ್ನ ಹಿಡಿದು ತನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗುವ ಭರವಸೆಯಲ್ಲಿ ನಿಂಗಮ್ಮನನ್ನ ಭೇಟಿಯಾಗಲು ಹೊರಟರು ಕೃಷ್ಣಯ್ಯ. ದೂರದಿಂದಲೇ ಕೃಷ್ಣಯ್ಯನವರನ್ನ ಕಂಡ ಕಮಲಿ ಅವರನ್ನ ಸಂಭ್ರಮದಿಂದ ಎದುರುಗೊಂಡಳು. ಯಜಮಾನ್ರೇ, ಹೇಳ್ ಕಳಿಸಿದ್ರೆ ನಾವೇ ಬರ್ತಿದ್ವಿ ಎಂದಳು. ಅಯ್ಯೋ, ನಮಗಿಂತ ಹಿರಿಯವಳಾದ ನಿಂಗಮ್ಮನ ನಾನೇಗೆ ಮನೆ ಕರೆಸ್ಕೊಳ್ಳಿ, ಅವಳನ್ನ ಮಾತಾಡಿಸ್ಲಿಕ್ಕೆ ಅಂತ ನಾನೇ ಬಂದೆ ಎಂದರು ಕೃಷ್ಣಯ್ಯ. ಬನ್ನಿ ಯಜಮಾನ್ರೇ, ಅಮ್ಮ ಈಗ ತಾನೇ ತಿಂಡಿ ಮುಗಿಸಿ ಕೂತಿದ್ದಾಳೆ ಎಂದಳು ಕಮಲಿ. ಅವ್ವ, ಯಾರು ಬಂದಿದ್ದಾರೆ ನೋಡು ಎನ್ನುತ್ತಾ ತಾಯಿಗೆ ವಿಷಯ ತಿಳಿಸಿದಳು ಕಮಲಿ. ಯಾರು ಎಂದು ಕಣ್ಣಗಲಿಸಿ ನೋಡಿದರು ನಿಂಗಮ್ಮ. ಯಾಕೆ ನಿಂಗಮ್ಮ, ನನ್ನ ಗುರುತು ಸಿಗ್ಲಿಲ್ವೇ ಎಂದರು ಕೃಷ್ಣಯ್ಯ. ಓಹೋ, ಚಿಕ್ಕ ಯಜಮಾನ್ರು ಗುರುತು ಸಿಗದೆ ಏನು, ಸ್ವಲ್ಪ ವಯಸ್ಸಾಗಿದೆ, ನಿಧಾನ ಆಯ್ತಷ್ಟೇ ಎಂದರು ನಿಂಗಮ್ಮ. ಏನ್ ನಿಂಗಮ್ಮ, ಆರಾಮ? ಹೇಗಿತ್ತು ಮುಂಬೈ ವಾಸ ಎಂದರು ಕೃಷ್ಣಯ್ಯ. ಚೆನ್ನಾಗಿತ್ತು ಚಿಕ್ಕ ಯಜಮಾನ್ರಿ, ಪಾಪ ನಮ್ಮ ಕಮಲಿ ಅಳಿಯ ನನ್ನನ್ನು ಚೆನ್ನಾಗಿ ನೋಡ್ಕೋತಾರೆ. ಆದ್ರೆ ಹುಟ್ಟಿದೂರಿನ ಸೆಳೆತನೇ ಬೇರೆ ಅಲ್ವಾ ಯಜಮಾನ್ರೆ. ಏನೋ ನನ್ನ ಅದೃಷ್ಟಕ್ಕೆ ಇಲ್ಲೇ ಕೊನೆ ದಿನವನ್ನ ಕಾಣೋದು ಬರ್ದಿತ್ತು ಅನ್ಸುತ್ತೆ, ಹಾಗಾಗಿ ಮತ್ತೆ ಬಂದ್ಬಿಟ್ಟೆವು ಅಂದ್ರು ನಿಂಗಮ್ಮ. ಹೌದು ನಿಂಗಮ್ಮ, ನಮ್ಮೂರಿಗಿಂತ ಸ್ವರ್ಗ ಬೇರೆ ಎಲ್ಲಿದೆ ಎಂದರು ಕೃಷ್ಣಯ್ಯ. ಹೌದು, ಕೆಲವು ವರ್ಷಗಳ ಹಿಂದೆ ನಾನು ಕಮಲಿ ಜೊತೆ ಮುಂಬೈಗೆ ಹೋದೆ. ಆದರೆ ನನ್ನ ಮನಸ್ಸೆಲ್ಲ ಇಲ್ಲೇ ಇತ್ತು. ಆದರೂ ದೇಹದಲ್ಲಿ ಶಕ್ತಿ ಇರುವಾಗಲೇ ಮಕ್ಕಳ ಮನೆ ಸೇರ್ಕೋಬೇಕು ಯಜಮಾನ್ರೆ. ವಯಸ್ಸಾದ್ಮೇಲೆ ಬರೀ ಸೇವೆಗೋಸ್ಕರ ಅಲ್ಲ ಅಂತ ನಿರ್ಧರಿಸಿ ಅವಳೊಟ್ಟಿಗೆ ಹೋದೆ ಎಂದರು ನಿಂಗಮ್ಮ. ಆಗ್ಲಿ ಬಿಡು, ನಿನಗೆ ಈ ಊರಿನ ನೀರಿನ ಋಣ ಇನ್ನು ಇತ್ತು ಅಂತ ಕಾಣುತ್ತೆ. ಒಳ್ಳೇದಾಯ್ತು ಮತ್ ಬಂದ್ರಿ. ಅಮ್ಮ, ಮಗ, ಸೊಸೆ, ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿದ್ದಾರಾ ಎಂದು ವಿಚಾರಿಸಿದಳು ನಿಂಗಮ್ಮ. ಅಯ್ಯೋ, ಮಾತಾಡ್ತಾ ಮರ್ತೇ ಬಿಟ್ಟಿದ್ದೆ, ತಗೋ ನಿಂಗಮ್ಮ ಚಿಕ್ಕಮ್ಮನ ವೈದಿಕದ ಪ್ರಸಾದ ರವೆ ಲಾಡು ಎಂದು ಹೇಳಿದ್ರು ಕೃಷ್ಣಯ್ಯ. ಅಯ್ಯೋ, ಒಳ್ಳೆ ಭಾಗ್ಯ ನಂದು, ಯಮುನವ್ವನ ವೈದಿಕದ ಪ್ರಸಾದ ಸಿಕ್ತು ಅಂದಳು ನಿಂಗಮ್ಮ. ನಿಂಗವ್ವ, ನಿನ್ನಲ್ಲೊಂದು ವಿಚಾರ ಕೇಳಬೇಕು, ದಯವಿಟ್ಟು ಹೇಳ್ತೀಯಾ ಎಂದು ಪ್ರಾರ್ಥಿಸಿದ್ರು ಕೃಷ್ಣಯ್ಯ. ಕೇಳಿ ಚಿಕ್ಕ ಯಜಮಾನ್ರೆ ಅಂದ್ಲು ನಿಂಗಮ್ಮ. ನನ್ನ ಹೆತ್ತ ತಾಯಿ ಯಾರು ಅನ್ನೋ ವಿಚಾರ ನಿಂಗೆ ಗೊತ್ತಿದೆ ಅಲ್ವಾ ನಿಂಗಮ್ಮ, ದಯವಿಟ್ಟು ಹೇಳು ಅದನ್ನ ಎಂದರು ಕೃಷ್ಣಯ್ಯ. ಅಯ್ಯೋ ಚಿಕ್ಕ ಯಜಮಾನ್ರೆ, ದಯವಿಟ್ಟು ಈ ಪ್ರಶ್ನೆ ಮಾತ್ರ ಕೇಳಬೇಡಿ, ಇದಕ್ಕೆ ನನ್ನ ಬಳಿ ಉತ್ತರ ಖಂಡಿತ ಇಲ್ಲ ಅಂತ ಹೇಳಿದ್ರು ನಿಂಗಮ್ಮ. ಇಲ್ಲ ನಿಂಗಮ್ಮ, ನೀನಿವತ್ತು ನನ್ನ ಪ್ರಶ್ನೆಗೆ ಉತ್ತರ ಕೊಡಲೇಬೇಕು, ದಯವಿಟ್ಟು ಇಲ್ಲ ಅನ್ಬೇಡ. ನಿನ್ನ ಮುಂದೆ ಕೈ ಮುಗಿದು ಪ್ರಾರ್ಥಿಸ್ತೀನಿ, ನನ್ನ ಎದೆಯ ಸಂಕಟ ನಿನಗೆ ಅರ್ಥ ಆಗಲ್ಲ. ಇಲ್ಲ ಚಿಕ್ಕ ಯಜಮಾನ್ರೆ, ನಾನು ವಚನ ಕೊಟ್ಬಿಟ್ಟಿದ್ದೀನಿ ಅಮ್ಮವರಿಗೆ ಯಾರ ಹತ್ರನೂ ಹೇಳಲ್ಲ ಅಂತ. ದಯವಿಟ್ಟು ನನ್ನನ್ನು ಸಂಕಟಕ್ಕೆ ಸಿಲುಕಿಸ್ಬೇಡಿ. ನಿಂಗಮ್ಮ, ನೀನು ವಚನ ನೀಡಿದವರೆಲ್ಲ ದೇವರ ಪಾದ ಸೇರಾಗಿದೆ. ಈಗ ಆ ವಚನಕ್ಕೆ ಯಾವುದೇ ಅರ್ಥ ಇಲ್ಲ. ನನ್ನ ಮನದ ಬೇಗುದಿಗೆ ಉತ್ತರ ನಿನ್ನ ಹತ್ರ ಮಾತ್ರ ಇರೋದು. ನಿಂಗಮ್ಮ, ದಯವಿಟ್ಟು ಅರ್ಥ ಮಾಡ್ಕೋ ಎಂದು ಬೇಡಿದ್ರು ಕೃಷ್ಣಯ್ಯ. ಅಷ್ಟಾಕೆ ಬೇಸರ ಮಾಡ್ಕೊಂಡ್ಬಿಟ್ಟಿದ್ದೀರಾ ಯಜಮಾನ್ರೆ? ಎತ್ತವ್ವ ಯಾರು ಅಂತ ಗೊತ್ತಾಗೋದ್ರಿಂದ ನಿಮ್ಮ ಜೀವನದಲ್ಲಿ ಏನು ವ್ಯತ್ಯಾಸ ಆಗ್ಬೋದು? ಇಲ್ಲ ನಿಂಗಮ್ಮ, ನಿನಗೆ ಗೊತ್ತಾಗಲ್ಲ. ಅವರವರ ಜೀವನದ ಸತ್ಯಗಳು ಅವ್ರಿಗೆ ತಿಳಿದಿರಲೇಬೇಕು. ದಯವಿಟ್ಟು ಹೇಳ್ಬಿಡು. ಆಯ್ತು ಯಜಮಾನ್ರೆ, ನಿಮ್ಮ ಸಂಕಟ ನನ್ನ ಕೈಲಿ ನೋಡ್ಲಿಕ್ಕೆ ಆಗ್ತಿಲ್ಲ. ಆಯ್ತು, ಇಷ್ಟು ವರ್ಷ ನನ್ನ ಎದೆಯೊಳಗೆ ಬಚ್ಚಿಟ್ಕೊಂಡಿದ್ದ ರಹಸ್ಯವನ್ನೆಲ್ಲ ಇವತ್ತು ನಿಮ್ಮ ಎದುರುಗಡೆ ತಿಳಿಸ್ಬಿಡ್ತೀನಿ. ತನ್ನ ಜೀವನದ ನಿಜವನ್ನ ತಿಳಿಯಲು ಕಾತರದಿಂದ ಕಾದರು ಕೃಷ್ಣಯ್ಯ. ಚಿಕ್ಕ ಯಜಮಾನ್ರೆ, ನಾನು ಅವಾಗ ತುಂಬಾ ಚಿಕ್ಕವಳು. ನನ್ನ ಅಮ್ಮನೊಟ್ಟಿಗೆ ನಿಮ್ಮ ಮನೆಗೆ ಬರ್ತಾ ಇದ್ದೆ. ನಿಮ್ಮ ತಂದೆಯವರಿಗೂ ನಿಮ್ಮ ದೊಡ್ಡಮ್ಮ ಗಂಗವ್ವನಿಗೂ ವಿವಾಹವಾಗಿತ್ತು. ಇಬ್ಬರು ತುಂಬ ಸಂತೋಷದಿಂದ ಇದ್ರು. ಗಂಗವ್ವ ಬಸುರಿಯಾದ್ರು. ನಿಮ್ಮ ತಂದೆಯವರಿಗೆ ಸಂಭ್ರಮವೋ ಸಂಭ್ರಮ. ತನ್ನ ಪ್ರೀತಿಯ ಮಡದಿಯ ಮಡಿಲಲ್ಲಿ ಅರಳುವ ಪುಟ್ಟ ಕುಡಿಯನ್ನ ಸ್ವಾಗತಿಸಲು ಕಾತುರದಿಂದ ಕಾದಿದ್ರು. ಆ ದಿನ ಕೂಡ ಬಂದೇ ಬಿಡ್ತು. ಆದರೆ ಯಾಕೋ ಹೆರಿಗೆಯಲ್ಲಿ ಗಂಗವ್ವನಿಗೆ ತುಂಬ ತೊಂದರೆ ಆಯಿತು. ಗಂಗಮ್ಮನವರ ಜೀವ ಉಳಿಬೇಕೆಂದ್ರೆ ಅವರ ಗರ್ಭಕೋಶವನ್ನ ತೆಗಿಬೇಕು ಎಂಬ ವಿಚಾರ ತಿಳಿದು ಬಂತು. ಕ್ಷಣ ಮಾತ್ರವೂ ಯೋಚಿಸದೆ ಯಜಮಾನರು ಅಂದರೆ ನಿಮ್ಮ ತಂದೆಯವರು ಕೂಡಲೇ ಒಪ್ಪಿಗೆ ನೀಡಿದ್ರು. ಗಂಗವ್ವ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಮುಂದೆ ತಮಗೆ ಮಕ್ಕಳಾಗಲು ಸಾಧ್ಯವಿಲ್ಲ ಎಂಬುದನ್ನು ಅರಿತಿದ್ದ ಯಜಮಾನರು ಹಾಗೂ ಗಂಗವ್ವ ಮಗನನ್ನ ಕಾಳಜಿಯಿಂದ ಸಾಕಿದ್ರು. ನಿಮ್ಮ ಮನೆಯ ಬೆಳಕಾಗಿದ್ದ ಮಗು ಎಲ್ಲರ ಕಣ್ಮಣಿಯಾಗಿತ್ತು. ನಿಮ್ಮ ಅಜ್ಜಿಯವರಂತೂ ಒಬ್ಬನೇ ಮೊಮ್ಮಗನೆಂಬ ಕಾರಣಕ್ಕೆ ತುಂಬಾ ಪ್ರೀತಿ ತೋರಿಸ್ತಾ ಇದ್ರು. ಯಾಕೋ ಆ ಸುಂದರ ಕ್ಷಣಗಳು ದೇವರಿಗೆ ಮೆಚ್ಚುಗೆ ಆಗ್ಲಿಲ್ಲ. ಸಣ್ಣ ಜ್ವರದಿಂದ ಶುರುವಾದ ಸಮಸ್ಯೆ ನಿಮ್ಮ ಅಣ್ಣನವರ ಪ್ರಾಣವನ್ನೇ ತೆಗೆದುಬಿಡ್ತು ಎಂದು ನಿಟ್ಟುಸಿರಿಟ್ಟಳು ನಿಂಗವ್ವ. ತಾನು ನೋಡಿರದ ತನ್ನ ಅಣ್ಣನ ಮುಖವನ್ನ ನೆನಪಿಸಿಕೊಳ್ಳಲು ಪ್ರಯತ್ನಿಸಿದ್ರು ಕೃಷ್ಣಯ್ಯ. ನಿಂಗಮ್ಮ ಮುಂದುವರಿಸಿದಳು, ನಿಮ್ಮ ಅಣ್ಣನವರು ಹೋಗಿದ್ದೇ ಹೋಗಿದ್ದು ಆ ಮನೆಗೆ ಕಳೆಯೇ ಇಲ್ಲದಂತಾಗಿತ್ತು. ಮೌನದಲ್ಲೇ ದಿನವನ್ನ ತಳ್ತಾ ಇದ್ರು. ಸ್ವಲ್ಪ ದಿನ ಸುಮ್ಮನಿದ್ದ ನಿಮ್ಮ ಅಜ್ಜಿಯವರು ನಿಮ್ಮ ದೊಡ್ಡಮ್ಮನಿಗೆ ಹೇಗೂ ಮಕ್ಕಳಾಗುವುದಿಲ್ಲ, ನರಸಿಂಹನಿಗೆ ಬೇರೆ ಮದುವೆ ಮಾಡಿಸುತ್ತೇನೆ ಎಂದು ಹೇಳಲು ಶುರು ಮಾಡಿದ್ರು. ಹೆಂಡತಿಯನ್ನ ಪ್ರಾಣಕ್ಕಿಂತ ಮಿಗಿಲಾಗಿ ಪ್ರೀತಿಸ್ತಾ ಇದ್ದ ಯಜಮಾನರಿಗೆ ತಾಯಿಯವರ ಮಾತು ನಡೆಸಿಕೊಡಲು ಖಂಡಿತ ಸಾಧ್ಯವಿರಲಿಲ್ಲ. ಕಡಾಖಂಡಿತವಾಗಿ ತನ್ನ ತಾಯಿಗೆ, ಇದು ಸಾಧ್ಯವಿಲ್ಲದ ಮಾತು, ನನ್ನ ಹಣೆಯಲ್ಲಿ ಈ ಜನ್ಮಕ್ಕೆ ಮಗು ಇಲ್ಲ, ನಿನಗೆ ಮೊಮ್ಮಕ್ಕಳಿಲ್ಲ, ಇನ್ನು ನನಗೆ ಈ ವಿಚಾರದಲ್ಲಿ ಒತ್ತಾಯ ಮಾಡಬೇಡ ಎಂದು ಹೇಳಿದ್ರು. ಗಂಗಮ್ಮನವರು ಇದೇ ವಿಚಾರವಾಗಿ ಚಿಂತಿಸ್ತಿದ್ರು. ತನ್ನಿಂದಾಗಿ ತನ್ನ ಗಂಡ ಮತ್ತು ಅತ್ತೆಯ ಬಾಳಿನಲ್ಲಿ ಮಗುವಿನ ಸಂಭ್ರಮ ಇಲ್ಲದಂತಾಗುವುದು ಅವ್ರಿಗೂ ಬೇಸರ ತರಿಸಿತ್ತು. ಅವರು ಯಜಮಾನರಿಗೆ ಇನ್ನೊಂದು ಮದುವೆಯಾಗಲು ಒತ್ತಾಯಿಸ್ತಿದ್ರು. ಇಲ್ಲ, ಅದು ಸಾಧ್ಯವಿಲ್ಲದ ಮಾತು ಎಂದು ಯಾರ ಒತ್ತಾಯಕ್ಕೂ ಯಜಮಾನರು ಬಗ್ಗಲೇ ಇಲ್ಲ. ಆದರೆ ತನಗಿನ್ನೂ ಮಕ್ಕಳಾಗುವುದಿಲ್ಲ ಎಂಬ ವಿಷಯದಿಂದ ನೊಂದು ಅವರು ಮನದಲ್ಲಿ ತುಂಬ ಕೊರಗುತ್ತಿದ್ದ ವಿಷಯ ಗಂಗಮ್ಮನವರಿಗೆ ಚೆನ್ನಾಗಿ ತಿಳಿದಿತ್ತು. ನೋಡಿ, ನಮ್ಮ ಜೀವನದ ಕಡೆಯವರೆಗೂ ಮಕ್ಕಳಿಲ್ಲದೆ ನಾವು ಬದುಕುವುದು ಹೇಗೆ ಸಾಧ್ಯ? ನೀವು ಇನ್ನೊಂದು ಮದುವೆಯಾಗಿ ಮಕ್ಕಳಾದರೆ ನಾನು ನನ್ನ ಮಗನನ್ನ ಆ ಮಗುವಿನಲ್ಲಿ ಕಾಣುತ್ತೇನೆ. ದಯವಿಟ್ಟು ಈ ಜೀವಕ್ಕೆ ಅದೊಂದು ಉಪಕಾರ ಮಾಡಿ ಎಂದು ಅಂಗಲಾಚಿ ಬೇಡಿದ್ರಂತೆ ಗಂಗಮ್ಮ. ಆದರೆ ಮುಂದೆ ಬರುವ ಹೊಸ ಮಡದಿಯ ಗುಣ ಸ್ವಭಾವಗಳು ತಿಳಿದಿರುವುದಿಲ್ಲ, ನಿನಗೆ ಕಷ್ಟವಾಗಬಹುದು, ನೀನೇ ವಿಪತ್ತನ್ನ ಯಾಕೆ ಮನೆಗೆ ಕರೀತೀಯಾ ಎಂದ್ರಂತೆ ಯಜಮಾನರು. ಅಷ್ಟೇ ಅಲ್ವೇ ನಿಮ್ಮ ಚಿಂತೆ, ನಾನು ಹೇಗಾದರೂ ಒಳ್ಳೆಯ ಹೆಣ್ಣನ್ನ ನೋಡಿ ಒಪ್ಪಿಸ್ತೀನಿ, ನೀವು ಮೊದಲು ಒಪ್ಪಿಗೆ ನೀಡಿ ಮದುವೆಗೆ ಎಂದು ಗಂಗಮ್ಮ ಹೇಳಿದ್ರು. ಗಂಗಮ್ಮನ ಕೆಲಸವೇನು ಸುಲಭದ್ದಾಗಿರಲಿಲ್ಲ. ಅವರಿಗೆ ಬೇಗನೆ ಯಾವ ಹೆಣ್ಣು ಸಿಗ್ಲಿಲ್ಲ. ಹೀಗೆ ಅವರು ಚಿಂತಾಕ್ರಾಂತರಾಗಿರುವಾಗ ಅಕ್ಕನ ಮನದ ದುಃಖವನ್ನು ಅರಿತ ತಂಗಿ, ಅಂದರೆ ನಿಮ್ಮ ತಾಯಿ ಯಮುನವ್ವ, ಅಕ್ಕ ನಿನ್ನ ದುಃಖವನ್ನು ನಾನು ನೋಡ್ಲಾರೆ, ನೀನು ಒಪ್ಪುವುದಾದರೆ ನಾನೇ ನಿನ್ನ ಸವತಿಯಾಗಿ ನಿಮ್ಮ ಮನೆಗೆ ಬರುತ್ತೀನಿ ಎಂದಳಂತೆ. ಅಯ್ಯೋ, ನನ್ನ ಪಾಲಿನ ದೇವತೆಯಾಗಿ ನನ್ನ ಮನೆಗೆ ಬರ್ತೀಯಾ, ನಿನ್ನನ್ನು ಹೇಗೆ ಕೇಳುವುದಪ್ಪ ಎಂಬ ಚಿಂತೆಯಲ್ಲಿದ್ದೆ. ಯಮುನಾ ನೀನೇ ಒಪ್ಕೊಂಡು ದೊಡ್ಡವಳಾಗ್ಬಿಟ್ಟೆ ಎಂದರಂತೆ ಗಂಗವ್ವ. ಹೀಗೆ ಗಂಗೆ ಮತ್ತು ಯಮುನೆಯರು ಒಂದಾಗಿ ನಿಮ್ಮ ಮನೆಯಲ್ಲಿ ಸಂತೋಷದ ಹೊಳೆಯನ್ನೇ ಹರಿಸಿದ್ರು. ಮುಂದೆ ಯಮುನವ್ವನಿಗೆ ನೀವು ಜನಿಸಿದ್ರಿ. ಆ ಮನೆ ಮತ್ತೆ ಸಂತೋಷದಿಂದ ತುಂಬಿತು. ನೀನು ಹುಟ್ಟಿದ ತಕ್ಷಣವೇ ನಿಮ್ಮ ತಾಯಿ ಯಮುನವ್ವ ನಿರ್ಧರಿಸಿದಳಂತೆ, ಈ ಮಗುವಿಗೆ ಯಾರು ತನ್ನ ಹೆತ್ತ ತಾಯಿ ಎಂಬ ಸತ್ಯವನ್ನ ತಿಳಿಸುವುದು ಬೇಡವೇ ಬೇಡ. ಎಲ್ಲಿಯಾದರೂ ಅದು ಸತ್ಯ ತಿಳಿದು ದೊಡ್ಡಮ್ಮನಲ್ಲಿ ಮತ್ತು ನನ್ನಲ್ಲಿ ಭೇದ ಭಾವ ಮೂಡಿದ್ರೆ ಎಂಬ ಭಯ ಅವರಿಗಿತ್ತು. ಹಾಗಾಗಿ ತನ್ನ ಎಲ್ಲ ಸಂಬಂಧಿಕರಿಗೂ ಹಾಗೂ ವಿಷಯ ತಿಳಿದ ನನ್ನಲ್ಲಿಯೂ ವಚನವನ್ನ ಕೇಳಿದ್ರು, ಎಂದೂ ಈ ವಿಚಾರ ಅವನಿಗೆ ತಿಳಿಸಬೇಡ ಎಂದು. ಹಾಗೆ ಯಮುನವ್ವ ಗಂಗವ್ವನಾಗ್ಲಿ ನಿಮ್ಮಲ್ಲಿ ನಡೆದುಕೊಳ್ತಿದ್ದ ರೀತಿಯಲ್ಲಿ ನಿಮಗೆ ಖಂಡಿತ ಅವರಲ್ಲಿ ನಿಮ್ಮ ಹೆತ್ತ ತಾಯಿ ಯಾರು ಎಂಬುದು ಕಂಡುಹಿಡಿಯಲು ಸಾಧ್ಯವಿಲ್ಲದ ಮಾತೇ ಆಗಿತ್ತು.
ಇಬ್ಬರೂ ನಿಮ್ಮನ್ನ ಏಕರೀತಿಯಿಂದ ಪ್ರೀತಿಸ್ತಾ ಇದ್ರು. ನಿಮ್ಮ ಭಾಗ್ಯವೋ ಭಾಗ್ಯ ಚಿಕ್ಕ ಯಜಮಾನ್ರೆ, ಎರಡು ತಾಯಿಯ ಪ್ರೀತಿಯನ್ನ ಒಟ್ಟಿಗೆ ಸವಿದ್ರಿ ಎಂದು ಮಾತು ಮುಗಿಸಿದಳು ನಿಂಗವ್ವ. ನಿಂಗವ್ವಳ ಮಾತು ಕೇಳಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು ಕೃಷ್ಣಯ್ಯ. ಅಲ್ಲ ಯಜಮಾನ್ರೆ, ನಿಮ್ಮ ತಾಯಿ ಯಾರು ಅಂತ ತಿಳಿದ ಮೇಲೆ ಅದರಿಂದ ಆಗೋ ವ್ಯತ್ಯಾಸವಾದ್ರೂ ಏನು? ನಿಮ್ಗೆ ಸುಮ್ಮನೆ ಕೃಷ್ಣ ಅಂತ ಹೆಸರಿಟ್ರು ಅನ್ಕೊಂಡ್ರ? ಆ ಕೃಷ್ಣನನ್ನ ಎತ್ತವಳು ದೇವಕಿ ಆದರೂ ಸಾಕಿದವಳು ಯಶೋದೆ. ಹಂಗೆ ಆ ಕೃಷ್ಣ ಪರಮಾತ್ಮನ ಥರ ನಿಮಗೂ ಇಬ್ರು ತಾಯಿ, ಎರಡು ತಾಯಿಯರ ಪ್ರೀತಿಯುಂಡು ಬೆಳೆದವರು ನೀವು. ಧನ್ಯವಾದಗಳು ನಿಂಗವ್ವ, ಇಂದು ನನ್ನ ಮನಸ್ಸು ನಿರಾಳವಾಯಿತು. ನನಗೆ ನನ್ನ ಹೆತ್ತ ತಾಯಿ ಯಾರು ಎಂದು ತಿಳಿದ ಮೇಲೆ ಆಕೆಯ ಮೇಲೆ ಹೆಚ್ಚು ಪ್ರೀತಿಯಾಗಲಿ ಅಥವಾ ದೊಡ್ಡಮ್ಮನ ಮೇಲೆ ತಾತ್ಸಾರವಾಗಲಿ ಯಾವುದೂ ಇಲ್ಲ. ತನ್ನ ಪತಿಯನ್ನ ಸಂಸಾರವನ್ನ ಸುಖವಾಗಿರಿಸಲು ಬಂದ ತಂಗಿಯನ್ನ ಆದರದಿಂದ ಕಂಡ ದೊಡ್ಡಮ್ಮ, ತನ್ನ ಕನಸುಗಳನ್ನೆಲ್ಲ ಬದಿಗಿರಿಸಿ ಅಕ್ಕನ ಸಂಸಾರವನ್ನ ಸರಿಯಾಗಿಸಲು ಬಂದ ಚಿಕ್ಕಮ್ಮ, ಇಬ್ಬರು ಅದ್ಭುತ ತ್ಯಾಗಿಗಳು. ಒಂದು ಕ್ಷಣಕ್ಕೂ ನನಗೆ ಅವರಿಬ್ಬರು ತೋರಿಸ್ತಿದ್ದ ಪ್ರೀತಿಯಲ್ಲಿ ವ್ಯತ್ಯಾಸವೇ ಕಾಣಲಿಲ್ಲ. ನನಗೆ ಇವತ್ತಿಗೂ ಅಮ್ಮ ಎಂದರೆ ಇಬ್ಬರ ಮುಖವೂ ಒಟ್ಟಿಗೆ ನೆನಪಾಗುತ್ತದೆ. ನನಗೆ ನನ್ನ ಹೆತ್ತ ತಾಯಿ ಯಾರು ಎಂದು ತಿಳಿಬೇಕಿತ್ತು ಅಷ್ಟೇ. ನಮ್ಮ ಜೀವನದ ಸತ್ಯಗಳು ನಮಗೆ ತಿಳಿದಿರಬೇಕು ಎಂದು ಬಯಸುವುದು ತಪ್ಪೇ? ಅದನ್ನೇ ನಾನು ನಿಮ್ಮಲ್ಲಿ ಕೇಳಿದ್ದು. ಅದನ್ನು ತಿಳಿಸಿದ್ದಕ್ಕಾಗಿ ಮತ್ತೊಮ್ಮೆ ಧನ್ಯವಾದ ನಿಂಗವ್ವ ಎಂದರು ಕೃಷ್ಣಯ್ಯ. ಆಯ್ತು ಬಿಡಿ ಯಜಮಾನ್ರೆ, ನಿಮ್ಮ ಸಂಕಟ ನನ್ನ ಕೈಲಿ ನೋಡಕ್ಕಾಗ್ಲಿಲ್ಲ. ಮತ್ತೆ ನಿಮ್ಮ ಅವ್ವನೇ ಇಲ್ಲಿಲ್ಲದ ಮೇಲೆ ಆ ವಚನಕ್ಕೆ ಇನ್ನೇನು ಅರ್ಥವಿಲ್ಲ ಅನ್ನಿಸ್ತು. ಹಾಗಾಗಿ ಹೇಳ್ದೆ ಚಿಕ್ಕ ಯಜಮಾನ್ರೆ ಅಂದಳು ನಿಂಗಮ್ಮ. ಆಯ್ತು ನಿಂಗಮ್ಮ, ನಾನಿನ್ನು ಹೊರಡ್ತೀನಿ. ನಿನ್ನ ಆರೋಗ್ಯವನ್ನ ಚೆನ್ನಾಗಿ ನೋಡ್ಕೋ, ಮತ್ತೆ ಭೇಟಿಯಾಗೋಣ. ರಾಧಾ ನಿನ್ನನ್ನ ನೋಡ್ಬೇಕು ಅಂತ ಹೇಳ್ತಿದ್ಲು, ಇನ್ನೊಮ್ಮೆ ಅವಳನ್ನು ಕರ್ಕೊಂಡು ಬರ್ತೀನಿ ಅಂದ್ರು ಕೃಷ್ಣಯ್ಯ. ಮನಸ್ಸಿನಲ್ಲಿದ್ದ ಭಾರವೆಲ್ಲ ಕಳೆದು ಹಗುರವಾದ ಮನಸ್ಸಿನಿಂದ ಮನೆಯ ದಾರಿ ಹಿಡಿದ್ರು ಕೃಷ್ಣಯ್ಯ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.